Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ಇದು ಒಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತಹ ವಿಡಿಯೋ. ಪ್ಲೀಸ್ ಯಾರಾದರೂ ಗಂಡ್ಮಕ್ಳು ನೋಡ್ತಿದ್ರೆ ವಿಡಿಯೋನ ಸ್ಕಿಪ್ ಮಾಡಿ, ಓಕೆನಾ? ನನ್ನ ಒಂದು ಚಾನಲಲ್ಲಿ ಏನೋ ಒಳ್ಳೆ ಒಳ್ಳೆ ವಿಡಿಯೋಸನ್ನು ಹಾಕಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ, ಓಕೆ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬ್ರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಮರೀದಿರ ಆಲ್ ಆಪ್ಷನನ್ನು ಆನ್ ಮಾಡಿ ಇಟ್ಕೊಳ್ಳಿ. ಸೊ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್, ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ, ನೀವು ಫಸ್ಟು ನನ್ನ ವಿಡಿಯೋದನ್ನು ನೋಡ್ಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಏನಪ್ಪ ಅಂದರೆ, ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಸೊ ಅವಳ ಒಂದು ಏಜಿಗೆ ತಕ್ಕಾಗೆ ಕೆಲವೊಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಹೋಗಬೇಕು ಅಲ್ವಾ? ಒಂದು ಪೀರಿಯಡ್ಸ್ ಆಗಿರಲಿ, ಒಂದು ತಾಯ್ತನ ಆಗಿರಲಿ, ಅಥವಾ ಒಂದು ಮಗುನ ಹೆರೋದಾಗಿರಲಿ, ಇವೆಲ್ಲ ಒಂದು ಪ್ರಕೃತಿಯ ನಿಯಮ ಅಂತಲೇ ಹೇಳ್ಬೋದು. ಪೀರಿಯಡ್ಸ್ ಆದಾಗ ನಾವು ಯೂಸ್ ಮಾಡುವಂತಹ ಸ್ಯಾನಿಟರಿ ಪ್ಯಾಡ್ಸನ್ನು ಯಾವ ರೀತಿ ನಾವು ಸೇಫಾಗಿ ಹೊರ ಹಾಕಬೇಕು, ಹಾಗೆ ಇದನ್ನು ಹೆಚ್ಚೊತ್ತು ಯೂಸ್ ಮಾಡಿದಷ್ಟು ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ, ಮತ್ತು ಇದನ್ನು ತುಂಬ ಹೊತ್ತು ನಮ್ಮ ದೇಹದಲ್ಲಿ ಇಟ್ಕೊಂಡಷ್ಟು ನಮಗೆ ಆಗುವಂಥ ರ್ಯಾಷಸ್ಸು, ಇನ್ಫೆಕ್ಷನ್ಸು, ಹಾಗೆ ಏನು ಅಲರ್ಜಿಗಳು. ಸೊ ಇದನ್ನು ನಾವು ಮನೆಯಲ್ಲೇ ಆರಾಮಾಗಿ ಯಾವ ರೀತಿ ವಾಸಿ ಮಾಡ್ಕೋಬೋದು, ಪ್ಯಾಡ್ಗಿಂತ ಬೇರೆ ಇನ್ನೂ ಒಂದು ಪ್ರಾಡಕ್ಟ್ ಎಷ್ಟು ಸೇಫ್ ಹಾಗೆ ಎಷ್ಟು ಬೆಟರ್, ಹಾಗೆ ಈಗಷ್ಟೇ ಮೆಚೂರ್ಡ್ ಆಗಿರುವಂತಹ ಹೆಣ್ಮಕ್ಳಿಗೆ ತಾಯಂದಿರು ಕೆಲವೊಂದಷ್ಟು ಸಲಹೆಗಳನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ, ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ವಿಡಿಯೋನ ನೋಡಿ. ಓಕೆ, ಸೊ ಸ್ಯಾನಿಟರಿ ಪ್ಯಾಡ್ಸನ್ನು ಯೂಸ್ ಮಾಡ್ಕೊಳ್ತೀವಿ, ಬಟ್ ಎಲ್ಲಂದರೆ ಅಲ್ಲಿ ಹಾಕ್ತಿದ್ದೀವಿ, ಎಲ್ಲಂದರೆ ಅಲ್ಲಿ ರೋಡ್ ಪಕ್ಕದಲ್ಲಂತೆ ಯಾರೋ ಯೂಸ್ ಮಾಡಿರ್ತಾರೆ, ಬಟ್ ಯಾರ್ದೋ ಮನೆಗಳ ಮುಂದೆ ಬಿದ್ದಿರುತ್ತೆ. ನನಗೆ ಪರ್ಸನಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ನಾನು ಹೇಳ್ತಾ ಇರ್ತೀನಿ. ಪ್ಲೀಸ್ ಅದನ್ನು ಎಲ್ಲಂದರೆ ಅಲ್ಲಿ ಬಿಸಾಕಲಿಕ್ಕೆ ಹೋಗಬೇಡಿ. ಈಗಂತೂ ಮನೆ ಮನೆಗಳ ಹತ್ರನೇ ಬರ್ತಾರೆ ಏನು ಕಸದ ಗಾಡಿಯವರು, ಓಕೆನಾ? ಸೊ ಅದನ್ನು ನಾವು ಯೂಸ್ ಮಾಡಾದಮೇಲೆ ಚೆನ್ನಾಗಿ ಒಂದು ಪೇಪರಲ್ಲಿ ಹಾಕಿ ರ್ಯಾಪ್ ಮಾಡಿ ಇಟ್ಕೊಂಡು ಕಸದ ಗಾಡಿ ಬಂದಮೇಲೆ ಕಸದ ಗಾಡಿಗೆ ಹಾಕಿಬಿಡಿ, ಇಲ್ಲಾಂದರೆ ಅಲ್ಲಿ ಹಾಕಲಿಕ್ಕೆ ಹೋಗಬೇಡಿ, ಅದು ಮಾನವೀಯತೆಯೇ ಅಲ್ಲ, ಓಕೆನಾ? ಸೊ ಈ ಗೌರ್ಮೆಂಟ್ ಟಾಯ್ಲೆಟ್ಗಳಲ್ಲಿ ನೋಡಬೇಕು ನೀವು, ಅದು ಹೇಳೋದಕ್ಕೆ ಆಗೋದಿಲ್ಲ, ಆ ಥರ ಬಿಸಾಕಿರ್ತಾರೆ. ಒಬ್ಬರು ಮಾಡೋದ್ರಿಂದ ಸೊ ಅದು ಎಲ್ಲರಿಗೂ ಒಂದು ರೀತಿ ಇರಿಟೇಟ್ ಫೀಲ್ ಆಗ್ತಾ ಇರುತ್ತೆ. ಅವಾಗೆಲ್ಲ ಹೇಳ್ತಿದ್ರು ಗಂಡು ಮಕ್ಳು ಇವೆಲ್ಲ ನೋಡಬಾರ್ದು ಅಂತ. ಇವಾಗ ಅದೆಲ್ಲ ಕಾಮನ್ ಆಗೋಗ್ಬಿಟ್ಟಿದೆ ಗೊತ್ತಾ, ಆ ರೀತಿ ಆಗೋಗ್ಬಿಟ್ಟಿದೆ. ಪ್ಲೀಸ್ ಅದನ್ನು ಎಲ್ಲಂದರೆ ಅಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಸೇಫಾಗಿ ಎಲ್ಲಾದರೂ ಹೋಗಿದ್ದೀರಾ, ಒಂದು ಕವರಲ್ಲೋ ಅದು ಯೂಸ್ ಮಾಡಾದಮೇಲೆ ಒಂದು ಪೇಪರಲ್ಲೋ ಒಂದು ಕವರಲ್ಲೋ ಸುಟ್ಟಿ ತೊಗೊಂಬಂದು ಮನೆಗೆ ತಗೊಬನ್ನಿ. ಅದು ನಮ್ಮದೇ, ನಮ್ಮ ದೇಹದಿಂದ ಬಂದಿರೋಂಥದ್ದೇ, ಬೇರೆ ಯಾವುದೂ ಇಲ್ಲ ಅಲ್ವಾ? ಸೊ ತಗೊಂಬಂದು ಸೇಫಾಗಿ ಡಸ್ಟ್ಬಿನ್ಗೆ ಹಾಕಿ, ಅಥವಾ ಕಸದ ಗಾಡಿಯವ್ರು ಬರ್ತಾರಲ್ಲ, ಹಾಕ್ಬಿಡಿ. ಕೆಲವೊಂದಷ್ಟು ಜನ ಏನು ಮಾಡ್ತಾರೆ ಗೊತ್ತಾ, ಸೊ ಅದನ್ನೆಲ್ಲ ಒಂದು 3 ದಿನಕ್ಕಾಗುವಷ್ಟು 5 ದಿನಕ್ಕಾಗುವಷ್ಟು ಎಲ್ಲ ಕೂಡಿಟ್ಕೊಂಡು ಬೆಂಕಿಗೆ ಹಾಕ್ಬಿಡ್ತಾರೆ. ಯಾರು ಇಲ್ಲದೆ ಆಗ ಬೆಂಕಿ ಹಾಕ್ತಾರೆ ಅದಕ್ಕೆ. ಸೊ ನೋಡಿದ್ದೀನಿ ನಾನು. ಮತ್ತು ಗುಣಿ ತೋಡ್ಬಿಟ್ಟು ಗುಣಿ ಒಳಗಡೆ ಹೂಣಿಸ್ಬಿಡ್ತಾರೆ, ಇಲ್ಲಾಂದರೆ ಅಲ್ಲಿ ಹಾಕಲಿಕ್ಕೆ ಹೋಗೋದಿಲ್ಲ. ಅದು ನಿಜವಾಗ್ಲೂ ಮಾನವೀಯತೆಯೇ ಅಲ್ಲ ಆ ರೀತಿ. ಪ್ಲೀಸ್ ಎಲ್ಲೂ ಹಾಕಲಿಕ್ಕೆ ಹೋಗಬೇಡಿ. ಹಾಗೆ ಇದು ಎಷ್ಟು ಅವರ್ ಯೂಸ್ ಮಾಡಬೇಕು ಅಂದರೆ, ಸ್ಯಾನಿಟರಿ ಪ್ಯಾಡ್ಸ್ಗಳು ಮಿನಿಮಮ್ ಏನಿಲ್ಲ ಅಂದರೂ 3ರಿಂದ 4 ಅವರ್ ಅಷ್ಟೇ. ಅದ್ರ ಮೇಲೆ ಯೂಸ್ ಮಾಡಿದೀವಂದರೆ ಖಂಡಿತ ರ್ಯಾಷಸ್ಸು, ಸಣ್ಣ ಸಣ್ಣ ಗುಳ್ಳೆಗಳು, ಏನೋ ಪ್ರೈವೇಟ್ ಜಾಗದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಅಲರ್ಜಿ ರೀತಿ ಆಗುತ್ತೆ ಹೆಚ್ಚು ಹೊತ್ತು ನಮ್ಮ ದೇಹದಲ್ಲಿ ಇಟ್ಕೊಂಡ್ರೆ. ಓಕೆನಾ? ಹೆಚ್ಚು ಹೊತ್ತು ಇರಬಾರ್ದು. ಸೊ ಎಲ್ಲಾದರೂ ಹೋದಾಗ 2-3 ಪ್ಯಾಡ್ಸನ್ನು ತಗೊಂಡೋಗಿ, ಒಂದು ಕವರು ಪೇಪರು ಏನೋ ತಗೊಂಡೋಗಿ ಯೂಸ್ ಮಾಡಾದಮೇಲೆ ಒಂದು ಕವರಲ್ಲೋ ಪೇಪರಲ್ಲೋ ಹಾಕ್ಕೊಂಡು ರ್ಯಾಪ್ ಮಾಡಿಕೊಂಡು ತೊಗೊಂಬನ್ನಿ ಮನೆಗೆ. ಮನೆಯಲ್ಲೇ ಡಸ್ಟ್ಬಿನಲ್ಲೋ ಅಥವಾ ಕಸದ ಗಾಡಿಯವ್ರಿಗೋ ಎಲ್ಲಾರದು ಹಾಕಿ. ಇದನ್ನು ಅದೇ ಹೆಚ್ಚು ಹೊತ್ತು ನಾವು ಯೂಸ್ ಮಾಡಿದಾಗ ನಮ್ಮಲ್ಲಿ ಆಗುವಂತಹ ರ್ಯಾಷಸ್ಸು ಹಾಗೆ ಏನು ಇನ್ಫೆಕ್ಷನ್ನು ಹಾಗೆ ಅಲರ್ಜಿನ ಯಾವ ರೀತಿ ಮನೆಯಲ್ಲೇ ನಾವು ಇದು ಮಾಡ್ಕೋಬೋದು ಅಂದರೆ, ಸೊ ಬಿಸಿ ನೀರಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಾವು ದಿನಕ್ಕೆ 3ರಿಂದ 4 ಸತಿ ಕ್ಲೀನ್ ಮಾಡ್ಕೋಬೇಕು. ನಿಜವಾಗ್ಲೂ 99% ವಾಸಿಯಾಗುತ್ತೆ. ಬಿಸಿ ನೀರಿಗೆ ಉಪ್ಪನ್ನು ಹಾಕಿ ನಾವು ವಾಶ್ ಮಾಡಿಕೊಂಡ್ರೆ ಆ ಒಂದು ರ್ಯಾಷಸ್ ಆಗಿರಲಿ ಅಥವಾ ಅಲರ್ಜಿ ಆಗಿರಲಿ ಅದು ನಾಳೆ ಅಷ್ಟೊತ್ತಿಗೆ ಕ್ಲಿಯರ್ ಆಗೋಗ್ಬಿಡುತ್ತೆ. ಇದೊಂದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಇವತ್ತಿಂದಲ್ಲ, ಇದು ಆವತ್ತಿನ ಕಾಲದಿಂದ ನಡೆದು ಬಂದಂಥದ್ದು. ಓಕೆನಾ? ಒಂದು ಡೆಲಿವರಿ ಆಗಿರಲಿ, ಉಪ್ಪು ಮತ್ತು ಬಿಸಿ ನೀರಲ್ಲೇ ಡೆಲಿವರಿ ಏನು ಒಂದು ಪ್ರೈವೇಟ್ ಜಾಗನ ಬಿಸಿ ನೀರು ಮತ್ತು ಉಪ್ಪನ್ನು ಹಾಕಿ ವಾಸಿ ಮಾಡ್ಕೊಳ್ತಾರೆ ಗೊತ್ತಾ? ಸೊ ಡಾಕ್ಟರ್ಸು ಸಹ ಅದೇ ಹೇಳೋದು. ಹಾಗೆ ಇನ್ನು ಒಂದು ಆಪ್ಷನ್ ಏನಪ್ಪ ಅಂದರೆ ಈ ರೀತಿಯಾದಂತಹ ಪೌಡರ್ಸ್, ಕ್ಯಾಂಡೆಡ್ ಡಸ್ಟಿಂಗ್ ಪೌಡರ್. ಇದಂತೂ ನಿಜವಾಗ್ಲೂ ಎಷ್ಟು ಯೂಸ್ಫುಲ್ ಅಂದರೆ 100ಕ್ಕೆ 100% ಯೂಸ್ಫುಲ್, ಅಷ್ಟು ಯೂಸ್ಫುಲ್. ಮನೇಲಿ ಮಕ್ಕಳಿದ್ದಾರೆ ಅಂದರೆ ಈ ಒಂದು ಪೌಡರು ಇರಲೇಬೇಕು. ಸೊ ಒಂದು ಗಾಯಕ್ಕಾಗಿರಲಿ, ಒಂದು ಅಲರ್ಜಿಗಾಗಿರಲಿ, ಅಥವಾ ಒಂದು ಇನ್ಫೆಕ್ಷನ್ಗಾಗಿರಲಿ, ಏನೇ ಒಂದು ಇದಕ್ಕೂ ಸಹ ಈ ಒಂದು ಕ್ಯಾಂಡೆಡ್ ಡಸ್ಟಿಂಗ್ ಪೌಡರ್ ತುಂಬಾ ಯೂಸ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಸೈಜ್ ಪ್ರಕಾರ ರೇಟ್ ಇರುತ್ತೆ. ಓಕೆನಾ? ಇದು ಚಿಕ್ಕದು, ಪುಟ್ ಪುಟ್ ಮಕ್ಳಿಗೂ ಸಹ ತುಂಬಾ ಯೂಸ್ ಆಗುತ್ತೆ. ಈ ಆಗಷ್ಟೇ ಹುಟ್ಟಿರೋ ಮಕ್ಕಳು ತುಂಬ ಮೋಷನ್ಸ್ ಹೋಗ್ತಿರ್ತಾರೆ ಸ್ವಲ್ಪ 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 ಸ್ವಲ್ಪನೇ. ಸೊ ಆ ಒಂದು ಜಾಗ ಫುಲ್ಲು ರೆಡ್ ಆಗೋಗ್ಬಿಡುತ್ತೆ. ಅದು ಒಂದು ರೀತಿ ಹೇಳೋಕ್ಕಾಗಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ನಿಜವಾಗ್ಲೂ ಇದನ್ನು ಯೂಸ್ ಮಾಡಿ, ಯಾರಾದರೂ ಮಕ್ಕಳಿರೋರಿಗೆ ಹೇಳ್ತಾ ಇದ್ದೀನಿ ನಾನು, ಇದು ಯೂಸ್ ಮಾಡಿ ತುಂಬಾ ಯೂಸ್ಫುಲ್ ಪೌಡರ್ ಇದು ಕ್ಯಾಂಡೆಡ್ ಡಸ್ಟಿಂಗ್ ಪೌಡರ್ ಅಂತ ಗೊತ್ತಿರುತ್ತೆ ಸುಮಾರು ಜನಕ್ಕೆ. ಓಕೆನಾ? ಇನ್ನು ಅದು ಅಲ್ಲ ಅಂದರೆ ಸೊ ಇನ್ನೂ ಒಂದು ಏನಪ್ಪ ಅಂದರೆ, ನಾರ್ಮಲಾಗಿ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಪೌಡರ್, ಯಾವುದೋ ಒಂದು ಪೌಡ್ರು, ಪಾಂಡ್ಸ್ ಆಗಿರಲಿ, ನೈಸಲ್ ಆಗಿರಲಿ, ಯಾವುದೋ ಒಂದು ಪೌಡರು ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಒಂದು ಜಾಗಕ್ಕೆ ಹಚ್ಕೊಳ್ಳೋದ್ರಿಂದ ಆ ಒಂದು ರ್ಯಾಷಸ್ ಎಲ್ಲ ಕಡಿಮೆ ಆಗುತ್ತೆ. ಅದು ರ್ಯಾಷಸ್ ಆಗೋದು ಏನಪ್ಪ, ಯಾಕಪ್ಪ ಅಂದರೆ ಹೆಚ್ಚು ಹೊತ್ತು ನಾವು ಅದನ್ನು ಪ್ಯಾಡ್ಸನ್ನು ಯೂಸ್ ಮಾಡಿದಾಗ, ಹೆಚ್ಚು ಹೊತ್ತು ಯೂಸ್ ಮಾಡಿದಾಗ ಅಥವಾ ಅದು ತುಂಬ ಹೆವಿ ಬ್ಲೀಡಿಂಗ್ ಆಗಿ ಫುಲ್ಲು ತೇವ ಆಗಿರುತ್ತಲ್ವ, ಸೊ ಜಾಸ್ತಿ ಓಡಾಡಿದಾಗ, ಅದು ಇದು ಕೆಲಸ ಮಾಡಿದಾಗ, ತುಂಬ ಹೊತ್ತು ಕುತ್ಕೊಂಡಾಗೂ ಸಹ ಆ ಒಂದು ರ್ಯಾಷಸ್ಸು ಆಗುತ್ತೆ. ಸೊ ಇವೆಲ್ಲ ಬೆಸ್ಟ್ ಪ್ರಾಡಕ್ಟ್ಸ್ ನೋಡಿ, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಇದು. ಹಾಗೆ ಬಿಸಿ ನೀರಿಗೆ ಉಪ್ಪನ್ನು ಹಾಕಿ ಸಹ ನಾವು ವಾಶ್ ಮಾಡ್ಕೋಬೋದು. ಓಕೆ, ಹಾಗೆ ಸೊ ಆಗಷ್ಟೇ ಮೆಚೂರ್ಡ್ ಆಗಿರುವಂಥ ಹೆಣ್ಮಕ್ಳು ಇವಾಗಂತೂ ನಿಜವಾಗ್ಲೂ 10 ವರ್ಷಕ್ಕೆ ಮೆಚೂರ್ಡ್ ಆಗ್ತಿದ್ದಾರೆ ಮಕ್ಕಳು. ಭಯ ಆಗುತ್ತೆ, ಭಯ ಆಗುತ್ತೆ ಹೆಣ್ಮಕ್ಳು ಇಟ್ಕೊಂಡಿರೋರಿಗೆ. ಸೊ ಈಗಿನ ಫುಡ್ ಆ ರೀತಿ ಇದೆ, ಅವ್ರು ತಿನ್ನುವಂಥ ಫುಡ್ಡು, ಬೆಳೀತಾ ಇರುವಂಥ ವಾತಾವರಣ. ಇವಾಗಂತ ಚಿಕನ್ ಎಲ್ಲ ತುಂಬಾ ತಿಂತಾರೆ, ಚಿಕನಿಂದನೂ ಆ ರೀತಿ ಆಗುತ್ತೆ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ. ಹಾರ್ಮೋನ್ಸ್ ವೇರಿಯೇಷನ್ ಆಗುತ್ತೆ ಚಿಕನ್ ಹೆಚ್ಚು ಅಂದರೆ ಈ ಬಾಯ್ಲರ್ ಚಿಕನ್ ಬರುತ್ತಲ್ವ, ಸೊ ಅದನ್ನು ತಿಂದಷ್ಟು ಹಾರ್ಮೋನ್ಸ್ ಹೆಚ್ಚು ಕಮ್ಮಿ ಆಗುತ್ತೆ. 10 ವರ್ಷಕ್ಕೆಲ್ಲ ಮಕ್ಕಳು ಮೆಚೂರ್ಡ್ ಆಗ್ತಿದೆ. ಏನಂದರೆ ಏನೂ ಗೊತ್ತಿಲ್ಲ ಮಕ್ಕಳಿಗೆ. ಯಾವಾಗೆಲ್ಲ 9ತ್ಗೆ, 10ತ್ಗೆ, ಕೆಲವರು ಸೆಕೆಂಡ್ PUC, first PUCಗೆಲ್ಲ ಆಗಿರೋ ಉದಾಹರಣೆಗಳಿದ್ದಾವೆ. ಬಟ್ ಇವಾಗ ನಮ್ಮ ಮಕ್ಕಳು 5ನೇ ಕ್ಲಾಸ್ಗೆ, 6ನೇ ಕ್ಲಾಸ್ಗೆ ಮೆಚೂರ್ಡ್ ಆಗ್ತಿದ್ದಾರೆ. ಏನು ಗೊತ್ತಿರುತ್ತೆ ಆ ಮಕ್ಕಳಿಗೆ ಅಲ್ವಾ? ನೆನೆಸ್ಕೊಂಡಾಗ ಒಂದು ರೀತಿ ಮೈಯೆಲ್ಲ ಜುಮ್ ಅನ್ನುತ್ತಪ್ಪ. ಆವಾಗೆಲ್ಲ ನಮಗೆ ಅದು ಏನೋ 9ನೇ ಕ್ಲಾಸ್, 10ನೇ ಕ್ಲಾಸ್ವರೆಗೂ ಏನಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಒಂದು ವೇಳೆ ಆದ್ರೂ ಯಾರ ಹತ್ರನೂ ಹೇಳ್ಕೊಳ್ತಾ ಇರಲಿಲ್ಲ ಗೊತ್ತಾ, ಒಬ್ಬರ ಹತ್ರ ಬಾಯಿ ಬಿಡ್ತಾ ಇರಲಿಲ್ಲ. ನಾನು 8ತಲ್ಲಿ ದಸರಾ ಹಾಲಿಡೇಸಲ್ಲಿ ಆಗಿದ್ದು, 9th last exam ಅಂದರೆ 9th last last ಮುಗಿಯುತ್ತಲ್ವ, ಸಮ್ಮರ್ ಹಾಲಿಡೇಸ್ ಬರೋವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಅದು ಹೆಂಗೋ ಗೊತ್ತಾಗೋಯ್ತು. ಆ ಥರ ಮೇಂಟೈನ್ ಮಾಡ್ತಿದ್ವಿ ಏನೋ ಒಂಥರ. ಇವಾಗ ಮೆಚೂರ್ಡ್ ಆಗಿದ್ದಾಳೆ ಅಂದರೆ ಆ ಕ್ಲಾಸಲ್ಲಿರೋರೆಲ್ಲ, ಆ ಫ್ರೆಂಡ್ಸ್ ಎಲ್ಲ ಒಂಥರ ನೋಡೋರು. ಅವಾಗ ಯಾರಿಗೂ ಹೇಳ್ತಾನೆ ಇರಲಿಲ್ಲ ನಾವು, ಆ ಥರ ಸಿಚುವೇಶನ್ ಇತ್ತು ಆವಾಗ. ಬಟ್ ಇವಾಗಿನ ಮಕ್ಕಳು ಅದೇ 10ನೇ ವಯಸ್ಸಿಗೆ ಹಾಕ್ತಿದ್ದಾರೆ, 11, 10 ವರ್ಷಕ್ಕೆ ಹಾಕ್ತಿದ್ದಾರೆ. ಪ್ಲೀಸ್ ಆದಷ್ಟು ಮಕ್ಕಳನ್ನ ಕೇರ್ ಮಾಡಿ ತಾಯಂದರು. ಸೊ ಗೊತ್ತಿರುತ್ತೆ, ಹಾಗೆ ಹೇಳ್ಬೇಕಾಗಿರೋದೇನೂ ಇಲ್ಲ. ಅದಕ್ಕೆ ಯಾವ ರೀತಿ ಪ್ಯಾಡ್ಸನ್ನು ಯೂಸ್ ಮಾಡ್ಕೋಬೇಕು, ಯಾವ ಟೈಮ್ಗೆ ರಿಮೂವ್ ಮಾಡಬೇಕು ಏನು ಅನ್ನೋದನ್ನು ಮಕ್ಕಳಿಗೆ ತಿಳಿಸ್ಕೊಡಿ ಪ್ಲೀಸ್. ನನಗೆ ನೆನೆಸ್ಕೊಂಡ್ರೆ ಒಂದು ರೀತಿ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇದೆ. ಸೊ ಅವಾಗೆಲ್ಲ ಬಟ್ಟೆಗಳನ್ನು ಯೂಸ್ ಮಾಡ್ತಾಯಿದ್ರು. ಬಟ್ಟೆಗಳು ನಾನು ಯೂಸ್ ಮಾಡಿದ್ದೀನಿ. ಬಟ್ಟೆಗಳು ಅಮ್ಮನೇ ಫೋಲ್ಡ್ ಮಾಡಿ ಕೊಡೋರು. ಫೋಲ್ಡ್ ಮಾಡಿ ಆ ಒಂದು ಕೊಡೋರು. ಸೊ ಒಂದು ಬಟ್ಟೆಗೂ ಮತ್ತು ಆ ಪ್ಯಾಂಟೀಸ್ಗೆ ಏನಿರುತ್ತೆ, ಸೊ ಪಿನ್ನನ್ನು ಹಾಕ್ಕೊಂಡು ಹೋಗ್ತಾ ಇದ್ವಿ. ಆ ರೀತಿ ಇತ್ತು ಆಗಿನ ಒಂದು ಕಾಲ. ಆಮೇಲೆ ಆಮೇಲೆ ಸ್ಕೂಲ್ಗೆ ಬಂದು ನಮಗೆ ಹೇಳ್ತಾ ಇದ್ರು, ನಮಗೆ ಈ ಒಂದು ಪ್ಯಾಡ್ಸ್ ಎಲ್ಲ ಹೊಸ್ತು, ನಮಗೇನು ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಸ್ಕೂಲಲ್ಲೆಲ್ಲ ಬಂದು ಹೇಳ್ತಾ ಇದ್ರು, ಈ ರೀತಿ ಯೂಸ್ ಮಾಡ್ಕೋಬೇಕು, ಈ ರೀತಿ ಏನೋ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರುತ್ತೆ, ಆವಾಗ ನಾವು ಏನು ಮಾಡಬೇಕು ಅನ್ನೋದನ್ನು ಸೊ ಹೇಳ್ಕೊಡ್ತಾ ಇದ್ರು ಸ್ಕೂಲಲ್ಲಿ. ಏನು ಹೇಳ್ತಿದ್ರು ಅಂದರೆ, ಈ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬಂದಾಗ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿ ಬಿಸಿ ನೀರನ್ನು ಕುಡಿಬೇಕಂತೆ ನೋಡಿ. ಅದು ಎಷ್ಟೋ ಹೊಟ್ಟೆ ನೋವು ಕಮ್ಮಿ ಮಾಡುತ್ತೆ. ಯಾಕಂದರೆ ಹೊಟ್ಟೆ ನೋವು ಬರೋದು ಆ ಒಂದು ಬ್ಲೀಡಿಂಗ್ ಏನಾಗುತ್ತೆ, ಬ್ಲೀಡಿಂಗ್ ಬರುವಂತಹ ಟ್ಯೂಬ್ ಏನಿರುತ್ತೆ ಅದು ತುಂಬಾ ಸಣ್ಣ ಹಾಗೆ ತುಂಬಾ ಚಿಕ್ಕದಿರುತ್ತಂತೆ. ಆ ಒಂದು ಬ್ಲೀಡಿಂಗ್ ಪ್ರೆಷರ್ಗೆ ಆ ಒಂದು ಹೊಟ್ಟೆ ನೋವು ಅನ್ನೋದು ಟ್ಯೂಬಲ್ಲಿ ಬರಬೇಕಲ್ವಾ, ಆ ಬ್ಲೀಡಿಂಗ್ ಪ್ರೆಷರ್ಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಬಿಸಿ ನೀರನ್ನು ಕುಡಿಯೋದ್ರಿಂದ ಆ ಒಂದು ಟ್ಯೂಬು ಸಾಫ್ಟ್ ಆಗುತ್ತೆ, ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಆವಾಗ ಪ್ಯಾಡ್ಸನ್ನು 3 ತಿಂಗಳಿಗೊಂದ್ಸತಿ, 6 ತಿಂಗಳಿಗೊಂದ್ಸತಿ ಬಂದು ಈ ರೀತಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಈ ರೀತಿ ಇರಬೇಕು, ಈ ರೀತಿ ಮಾಡಬೇಕು, ಇಲ್ಲಾಂದರೆ ಅಲ್ಲಿ ಬಿಸಾಕಬಾರ್ದು ಅಂತ ಹೇಳ್ತಾಯಿದ್ರು ಸ್ಕೂಲಲ್ಲಿ. ಬಟ್ ಇವಾಗ ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ. ಆವಾಗ ನೋಡಿದ್ದು ಪ್ಯಾಡ್ಸು ನಾವು, ಅದನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ ಸಹ ಸ್ಕೂಲಲ್ಲಿ ಹೇಳ್ಕೊಡ್ತಾಯಿದ್ರು. ಆವಾಗ ನೋಡಿದ್ದು ಆವಾಗ ಎರಡೆರಡು ಮೂರು ಮೂರು ಆ ರೀತಿ ಕಳಿಸೋರು ಮನೆಗೆ. ಆ ರೀತಿ ಇತ್ತು. ಹೇಳಿದ್ನಲ್ಲ, ಆದಷ್ಟು ಹಾಗಷ್ಟೇ ಮೆಚೂರ್ಡ್ ಆಗಿರೋಂತಹ ಮಕ್ಕಳಿಗೆ ಹೇಳ್ಕೊಡಿ, ಅವ್ರಿಗೇನಂದರೆ ಏನೂ ಗೊತ್ತಿರೋದಿಲ್ಲ. ಸೊ ಇವೆಲ್ಲ ನಿಜವಾಗ್ಲೂ ಏನು ಪ್ಯಾಡ್ಸ್ ಅನ್ನೋದು ನಿಜವಾಗ್ಲೂ ಬೆಸ್ಟಾ? ನನ್ನನ್ನು ಕೇಳೋದಾದರೆ ನಾನು ಆವತ್ತಿಂದ ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ರೀತಿ ಬೆಸ್ಟ್ ಅಂತಲೇ, ಯಾಕಂದರೆ ಅದು ಆ ಟೈಮ್ಗೆ ಯೂಸ್ ಆಗಿದೆಯಲ್ವಾ, ಸೊ ಬೆಸ್ಟ್ ಅಂತಲೇ. ಬಟ್ ಇದಕ್ಕಿಂತ ಬೆಸ್ಟ್ ಪ್ರಾಡಕ್ಟ್ ಏನಪ್ಪ ಅಂದರೆ, ಸೊ ನಾನಿವಾಗ ತೋರಿಸ್ತೀನಿ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಮ್ಯಾನ್ಸ್ಟ್ರಿಯಲ್ ಕಪ್. ನಿಜವಾಗ್ಲೂ ಈ ಒಂದು ಕಪ್ಪು. ಸೊ ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ನನಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಾಯಿತ್ತು. ಅಂದರೆ ಏನಾಗುತ್ತೋ ಏನೋ ಅನ್ನೋ ಥರ ಅನ್ನಿಸ್ತಾ ಇತ್ತು ಫಸ್ಟು ನಾನು ಯೂಸ್ ಮಾಡಿದಾಗ. ಬಟ್ ಯೂಸ್ ಮಾಡಿ ಒಂದು 5ರಿಂದ 6 ಸೆಕೆಂಡ್ ಅಷ್ಟೇ ಇದು ನನ್ನ ದೇಹದಲ್ಲಿ ಇದೆ ಅಂತಲೇ ನನಗೆ ಗೊತ್ತಿಲ್ಲ. ಆ ರೀತಿ ಅಷ್ಟು ಕಂಫರ್ಟಬಲ್, ಅಷ್ಟು ಚೆನ್ನಾಗಿ ಫಿಟ್ ಆಗುತ್ತೆ. ನಾವು ಪೀರಿಯಡ್ಸ್ ಆಗಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಿಜವಾಗ್ಲೂ ಇದನ್ನು ಕಂಡು ಹಿಡ್ದಿರೋರಿಗೆ thank you so much ಅಂತಲೇ ಹೇಳ್ಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಹೇಳಿದ್ನಲ್ವ, ಮಕ್ಕಳಿಗೂ ಸಹ ಇದು ಸೈಜಲ್ಲೂ ಸಹ ಸಿಗುತ್ತೆ, ನೋಡ್ತಿರ್ಬೋದು. ಇದ್ರ ಮೇಲೆ ಹಾಕಿದ್ದಾರೆ ಇಲ್ಲಿ.
ಸೈಜಲ್ಲೂ ಸಹ ಇದು ಸಿಗುತ್ತೆ. ತುಂಬಾ ಯೂಸ್ಫುಲ್ ಆದಂತಹ ಪ್ರಾಡಕ್ಟು, ಖಂಡಿತ ಬೈ ಮಾಡಿ. ಇದು ಗೌರ್ಮೆಂಟು ಸಹ ರೆಕಮೆಂಡ್ ಮಾಡ್ತಿದೆ ಈ ಒಂದು ಪ್ರಾಡಕ್ಟ್ನ, ಅಂದರೆ ಮೆನ್ಸ್ಟ್ರಲ್ ಕಪ್ ಒಂದು ಪ್ರಾಡಕ್ಟ್ನ. ಸ್ಯಾನಿಟೈಸರ್ ಪ್ಯಾಡ್ಸ್ಗಿಂತ ಇದು ತುಂಬಾ ಬೆಟರ್, ತುಂಬ ತುಂಬಾ ಬೆಟರ್. ನನಗೂ ಡೌಟ್ ಇತ್ತು, ಇದನ್ನು ಯೂಸ್ ಮಾಡಿದಾಗ ಯೂರಿನ್ ಪಾಸ್ ಮಾಡೋಕ್ಕಾಗುತ್ತಾ, ಇದು ನಿಜವಾಗ್ಲೂ ನಾವು ಏನು ಯೂಸ್ ಮಾಡೋಕ್ಕಾಗುತ್ತಾ, ಏನು ಕೆಳಗಡೆ ಕುತ್ಕೊಂಡಾಗ ಬಿದ್ದೋಗೋದಿಲ್ವಾ, ಹೆಚ್ಚು ತುಂಬ ಹೊತ್ತು ಕುತ್ಕೊಂಡಾಗ ಅದು ಏನಾಗುತ್ತೆ, ಮತ್ತು ತುಂಬ ಕೆಲಸ ಮಾಡೋವಾಗ ಅಥವಾ ತುಂಬ ಓಡಾಡಿದಾಗ ಏನಾಗುತ್ತೆ ಅಂತ ಪ್ರತಿಯೊಂದು ನನಗೆ ಡೌಟ್ ಇತ್ತು. ಬಟ್ ನಾನು ಇದನ್ನು ಯೂಸ್ ಮಾಡಿದ್ಮೇಲೆ ಸೊ ನನಗೆ ಆ ಡೌಟ್ ಎಲ್ಲ ಕ್ಲಿಯರ್ ಆಯಿತು. ಅಷ್ಟು ಅಷ್ಟು ಯೂಸ್ಫುಲ್ ಆಗುತ್ತೆ, ಅಷ್ಟು ಯೂಸ್ಫುಲ್ ಆಗುತ್ತೆ. ನನಗೂ ಫಸ್ಟು ಅದನ್ನು ಹಾಕ್ಕೊಂಡಾಗ ಒಂದು 2-3 ಸೆಕೆಂಡ್ ಅಷ್ಟೇ, ಆಮೇಲೆ ನನಗೆ ಅದು ಕಂಫರ್ಟಬಲ್ ಫೀಲ್ ಆಯಿತು. ಸೊ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸೊ ಇದನ್ನು ಯೂಸ್ ಮಾಡೋದು ಸಹ ತುಂಬಾ ಸುಲಭ. ನನಗೆ ಇದು 10 ವರ್ಷ 15 ವರ್ಷ ಎಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಬಟ್ ಇಲ್ಲ, ಮಿನಿಮಮ್ ಏನಿಲ್ಲ ಅಂದರೂ ಒಂದು 3ರಿಂದ 4 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದಿರಿ ಒಂದು 2-3 ವರ್ಷಕ್ಕೆಲ್ಲ ಇದು ಇದಾಗೋಗ್ಬಿಡುತ್ತೆ. ಅಂದರೆ ಪ್ಯಾಡ್ಸ್ಗಿಂತ ಇದು ನಿಜವಾಗ್ಲೂ ಬೆಸ್ಟ್ ಅಂತ ಹೇಳ್ತೀನಿ. ನಿಜವಾಗ್ಲೂ ನಿಜವಾಗ್ಲೂ ತುಂಬಾ ಒಳ್ಳೆಯದು. ಇದನ್ನು ಯೂಸ್ ಮಾಡಿ. ಇದನ್ನು ತುಂಬಾ ಸಿಂಪಲ್ಲು ಹಾಕುವಂತಹ ವಿಧಾನ ನೋಡಿ, ಅದ್ರ ಮೇಲೇ ಕೊಟ್ಟಿರ್ತಾರೆ ಪ್ರತಿಯೊಂದು. ಈ ರೀತಿ ಫೋಲ್ಡ್ ಮಾಡಿ, ಈ ರೀತಿ ಫೋಲ್ಡ್ ಮಾಡಿ ಹಾಕ್ಕೋಬೋದು. ನೋಡಿರ್ಬೋದು, ಯೂಟ್ಯೂಬಲ್ಲೆಲ್ಲ ಆರಾಮಾಗಿ ತೋರಿಸಿರ್ತಾರೆ. ಈ ರೀತಿ ಅದು ಫೋಲ್ಡಾಗಿ ಇದಾಗುತ್ತೆ. ಸೊ 2-3 ವಿಧಾನದಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಈ ರೀತಿ ಹಿಂಗೆ ಫೋಲ್ಡ್ ಮಾಡಿ ಈ ರೀತಿನೂ ಹಾಕ್ತಾರೆ, ಹಾಗೆ ಈ ರೀತಿನೂ ಹಾಕ್ತಾರೆ. ಇಲ್ಲಿ ಹೀಗೆ, ಇಲ್ಲಿ ಈ ರೀತಿ ಮಾಡಿಕೊಂಡು ಈ ರೀತಿ ಆ ಒಂದು ಜಾಗದಲ್ಲಿ ಈ ರೀತಿ ಬಿಟ್ಟರೆ ಆರಾಮಾಗಿ ಕೂತ್ಕೊಳ್ಳುತ್ತೆ. ಸೊ ಒಂದು 2-3 ಸೆಕೆಂಡ್ ಸ್ವಲ್ಪ ಇದಾಗುತ್ತೆ, ಆಮೇಲೆ ಆಮೇಲೆ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ನೀವು ಮಾಡಬೇಕಾದ್ರೂ ಅಷ್ಟೇ, ಇಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಹಿಂಗೆ ಹೇಳ್ಕೊಂಡ್ರೆ ಆರಾಮಾಗಿ ಬಂದ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ ಅದು ಬರೋದು. 2-3 ವಿಧಾನದಲ್ಲಿ ಇದನ್ನು ಇದು ಮಾಡ್ತಾರೆ, ತೋರಿಸಿದ್ನಲ್ಲ ಆವಾಗಲೇ. ಈ ರೀತಿ ಸ್ವಲ್ಪ ಅದನ್ನು ಈ ರೀತಿ ಬಿಟ್ಕೊಳ್ಳುತ್ತಲ್ವ, ರಿಮೂವ್ ಮಾಡಬೇಕಾದ್ರೆ ಇಲ್ಲೇನು ಕೊಟ್ಟಿರ್ತಾರೆ ಇದನ್ನು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಹೇಳ್ಕೊಂಡ್ರೆ ಬಂದ್ಬಿಡುತ್ತೆ. ನಿಜವಾಗ್ಲೂ ಒಳ್ಳೆ ಪ್ರಾಡಕ್ಟ್. ಸೊ ಇದನ್ನು ಯೂಸ್ ಮಾಡಾದಮೇಲೆ ಸೊ ಏನು ಒಂದು ಬ್ಲೀಡಿಂಗ್ ಇರುತ್ತೆ, ಸೊ ಅದನ್ನು ಚೆಲ್ಲಿ ಆಮೇಲೆ ಮತ್ತೆ ವಾಶ್ ಮಾಡಿ ಹಾಕೋಬೋದು. ಸೊ ಇಲ್ಲ ಇದು ನನಗೆ ತುಂಬ ಇರಿಟೇಟ್ ಆಗ್ತಿದೆ, ಇದು ಒಂದು ಜಾಗದಲ್ಲಿ ಸೇರ್ತಾ ಇಲ್ಲ ಅಂತ ಹೇಳಿದ್ರೆ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಇದನ್ನು ಇದು ಮಾಡಿ, ಡಿಪ್ ಮಾಡಿ. ಸೊ ಆವಾಗ ಇದು ತುಂಬ ಇನ್ನೂ ಸಾಫ್ಟ್ ಆಗುತ್ತೆ. ಸೊ ಆವಾಗ ಆರಾಮಾಗಿ ಹಾಕೋಬೋದು. ನಿಜವಾಗ್ಲೂ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ರೀಸೆಂಟಾಗಿ ನಮಗೆ ಇವಾಗ ಇದು ಕಾಣಿಸ್ತಾ ಇರೋದು. ಅಂದರೆ ಬೇರೆ ದೇಶಗಳಲ್ಲಿ ಯೂಸ್ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಒಂದು ಇಂಡಿಯಾದಲ್ಲಿ ಬಂದು ನಾವು ರೀಸೆಂಟಾಗಿ ನೋಡಿರೋದಂದರೆ ಒಂದು 4-5 ವರ್ಷಗಳ ಹಿಂದೆ ಇದನ್ನು ನೋಡಿರುವಂಥದ್ದು. ಓಕೆ, ತುಂಬ ಒಳ್ಳೆ ಪ್ರಾಡಕ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಹಾಗೆ ಮಕ್ಕಳಿಗೆ ಪ್ಲೀಸ್ ಆದಷ್ಟು ಹೇಳ್ಕೊಡಿ ಮಕ್ಕಳಿಗೆ, ಓಕೆನಾ? ಯಾವ ರೀತಿ ಇರಬೇಕು, ಯಾವ ಯಾವ ಟೈಮಲ್ಲಿ ನಾವು ಅದನ್ನು ಚೇಂಜ್ ಮಾಡ್ಕೋಬೇಕು. ಈ ಥರ ಒಂದು ಪ್ರಾಡಕ್ಟು ಮಕ್ಕಳಿಗೆ ಕೊಡಿ, ನಿಜವಾಗ್ಲೂ ತುಂಬ ತುಂಬಾ ಸೇಫ್, ಓಕೆನಾ? ಎಲ್ಲಿ ಬೇಕಾದರೂ ಎತ್ಕೊಂಡು ಹೋಗ್ಬೋದು. ಪ್ಯಾಡ್ಸ್ ಅಂದರೆ ಅಲ್ಲಿ ಇಲ್ಲಿ ಮುಚ್ಚಿಕೊಂಡು ಅಲ್ಲಿ ಎತ್ತಿಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ಬಟ್ ಇದು ಒಳ್ಳೆ ಪ್ರಾಡಕ್ಟ್. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi Sadhana vlogs in Kannada ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye bye.